ಇತ್ತೀಚೆಗೆ ಮೂವತ್ತು ವರ್ಷದ ಒಳಗಡೆ ಇರೋರಿಗೆ ಹಾರ್ಟ್ ಪ್ರಾಬ್ಲಮ್ಸು, ಎಲ್ಲೆಲ್ಲೋ ಹಾರ್ಟ್ ಅಟ್ಯಾಕ್ ಆಯಿತು ಅಂತ ಹೇಳ್ತಾರೆ. ಬೈಕಲ್ಲಿ ಹೋಗ್ತಾ ಆಯಿತು, ಮಲಗಿದ್ರು ಆಯಿತು, ಆ ಸಮ ಕೆಲಸ ಮಾಡ್ತಾಯಿದ್ರು ಆಯಿತು, ಹಿಂಗೆಲ್ಲ ಹೇಳ್ತಾರಲ್ವ. ಸೊ ರೀಸನ್ ಇದೆ visceral fat. ಮತ್ತು everyone, welcome to Coach Pradeep show. ಇವತ್ತಿನ ಟಾಪಿಕ್ ಬಂದುಬಿಟ್ಟು visceral fat. ಇತ್ತೀಚಿನ ದಿನಗಳಲ್ಲಿ ನೀವು ನೋಡ್ಬೋದು ಹಾರ್ಟ್ ಪ್ರಾಬ್ಲಮ್ಸ್ ರೇಟ್ ತುಂಬ ಜಾಸ್ತಿ ಆಗ್ತಾ ಇದೆ. ಸೊ ಇದಕ್ಕೆ ರೀಸನ್ ಬಂದುಬಿಟ್ಟು visceral fat. ಹಾಗಾದರೆ visceral fat ಅಂದರೆ ಏನು, ಇದು ಯಾಕೆ ಬರುತ್ತೆ ಮತ್ತು ಇದು ಕಂಪ್ಲೀಟಾಗಿ ಹೋಗ್ಬೇಕಂದ್ರೆ ಏನು ಮಾಡಬೇಕು, ಸೊ ಇದೆಲ್ಲನೂ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. So let's start the video. ಈ visceral fat ಅಂದರೆ ಏನು? ಸೊ ಕತ್ತಿಂದ ಕೆಳಗೆ ಮತ್ತು ಸೊಂಟದಿಂದ ಮೇಲೆ ಯಾವ್ಯಾವ ಆರ್ಗನ್ಸ್ ಬರುತ್ತೆ? ಹಾರ್ಟ್, ಲಿವರ್, ಕಿಡ್ನಿ, ಪ್ಯಾಂಕ್ರಿಯಾಸ್, ಎಷ್ಟೊಂದೆಲ್ಲ ಆರ್ಗನ್ಸ್ ಬರುತ್ತಲ್ವಾ. ಸೊ ಈ ಆರ್ಗನ್ಸ್ ಮೇಲೆ ಬೆಳೆಯೋ ಫ್ಯಾಟಿಗೆ visceral fat ಅಂತ ಕರೀತಾರೆ. ಬಾಡಿ ಮೇಲೆ ಬೆಳೆಯೋ ಫ್ಯಾಟು ಬಾಡಿ ಫ್ಯಾಟು, ಆರ್ಗನ್ಸ್ ಮೇಲೆ ಅಂಗಾಂಗಗಳು ಆರ್ಗನ್ಸ್ ಮೇಲೆ ಬೆಳೆಯೋ ಫ್ಯಾಟಿಗೆ visceral fat ಅಂತ ಕರೀತಾರೆ. ನೆನ್ಪಿಟ್ಕೊಳ್ಳಿ ಇದು. ಸೊ ಹಾಗಾದರೆ ಈ visceral fat ಹೇಗೆ ದೇಹದಲ್ಲಿ ಹೆಚ್ಚಾಗುತ್ತೆ, ಹೇಗೆ ಆರ್ಗನ್ಸ್ ಮೇಲೆ ಬೆಳವಣಿಗೆ ಆಗುತ್ತೆ ಅದನ್ನು ನೋಡೋಣ. ಹೇಗೆ visceral fat level ಜಾಸ್ತಿ ಆಗುತ್ತೆ ಅಂದರೆ, ನಾವು ಒಂದು ಲೇಟಾಗಿ ಊಟ ಮಾಡೋದ್ರಿಂದ ಮತ್ತು ಆ ಊಟದಲ್ಲಿ ಕೊಬ್ಬಿನಾಂಶ ಫ್ಯಾಟ್ ಜಾಸ್ತಿ ಇರೋದ್ರಿಂದ ಮತ್ತು ಊಟ ಊಟ ಮಾಡಿದ ತಕ್ಷಣ ಮಲಗ್ತಾ ಇರೋದ್ರಿಂದಾಗಿ ನಮ್ಮ ದೇಹದಲ್ಲಿ visceral fat level ಜಾಸ್ತಿ ಆಗ್ತಾ ಇದೆ. ಹಾಗಾದರೆ ಇತ್ತೀಚಿನ ದಿನಗಳಲ್ಲಿ ಯಾರಿಗೆ ಜಾಸ್ತಿ visceral fat level ಜಾಸ್ತಿ ಆಗ್ತಿದೆ ಅಂದರೆ, ನೀವು ನೋಡ್ಬೋದು students, doctors, drivers, police, any employees ಅಪ್ಪ ಎನಿ ಒನ್ ಅನ್ಬೋದು, ಪ್ರತಿಯೊಬ್ಬರಲ್ಲೂ visceral fat level ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಇದೆ. visceral fat ಜಾಸ್ತಿ ಇರೋದಕ್ಕಾಗಿ ಹಾರ್ಟಿಗೆ ಸಂಬಂಧಪಟ್ಟಿರೋ ಅಂಥ ಹಾಸ್ಪಿಟ್ಲ್ಗಳು ತುಂಬ ಜಾಸ್ತಿ ಆಗಿದೆ. ಸೊ ಹಾಗಾಗಿ visceral fat ಜಾಸ್ತಿ ಆಗೋದಕ್ಕೆ ಮೇನ್ ರೀಸನ್ನೇ ಒಂದು, ನಾನು ಇವ ಆವಾಗಲೇ ಹೇಳಿದೆ ಲೇಟಾಗಿ ಊಟ ಮಾಡೋದ್ರಿಂದ ಅಂತೇಳಿ. ಎರಡನೇ ರೀಸನ್ನು ಅದರಲ್ಲಿ ಕೊಬ್ಬಿನಾಂಶ ಜಾಸ್ತಿ ಇರೋದ್ರಿಂದ ಅಂತ ಹೇಳಿ ಹೇಳಿದೆ. ಸೊ ಈ ಥರ ಕೊಬ್ಬಿನಾಂಶ ಜಾಸ್ತಿ ಇಟ್ಕೊಂಡು visceral fat level ಏನಾದ್ರು ಜಾಸ್ತಿ ಆದರೆ ಆವಾಗ ಹಾರ್ಟಿಗೆ ಸಂಬಂಧಪಟ್ಟಿರೋ ಯಾವುದೇ ಪ್ರಾಬ್ಲಮ್ಸ್ಗಳು ಬರಬಹುದು. ಅದರಲ್ಲಿ ಫಸ್ಟು ಪ್ರಾಬ್ಲಮ್ಸ್ ಅಂತ ಬರೋದೇ ಸುಸ್ತು, ಆಯಾಸ. ಸೊ ನೀವು ಯಾವುದೇ ಡಾಕ್ಟರ್ಸ್ ಹತ್ರ ತೋರಿಸಿದ್ರು ರಿಪೋರ್ಟ್ ನಾರ್ಮಲ್ ಬಂದು ನಿಮಗೇನೂ ಆಗಿಲ್ಲ ಹೋಗಿ ಅಂತ ಯಾವುದೋ ಒಂದು ಮಲ್ಟಿವಿಟಮಿನೋ, ಕ್ಯಾಲ್ಶಿಯಮ್ಮೋ, ಯಾವುದೋ ನ್ಯೂಟ್ರಿಷನ್ಗೆ ಸಂಬಂಧಪಟ್ಟಿರೋ ಮಾತ್ರೆ ಕೊಟ್ಟು ಡಾಕ್ಟರ್ಸ್ ಕಳಿಸ್ತಾರೆ. ನೀವು ಮನೆಗೆ ಬಂದಾದಮೇಲೆ ಮತ್ತೂ ಅದೇ ಊಟ ಮಾಡ್ತಾ ಇರ್ತೀರ, ಲೇಟಾಗಿ ತಿಂತಾ ಇರ್ತೀರ, ಮಲಗ್ತಾ ಇರ್ತೀರ. ಸೊ visceral fat ಜಾಸ್ತಿ ಆಗಿರೋದು ಗೊತ್ತೇ ಆಗಲ್ಲ. ಅದರಿಂದಾಗಿ ನಿಮಗೆ ಸುಸ್ತು, ಆಯಾಸ ಆಗಿರ್ಬೋದು, ಈ ಹಾರ್ಟ್ ರಿಲೇಟೆಡ್ ಸಮಸ್ಯೆಗಳು ಬರೋದು. ಸೊ ಹಾಗಾದರೆ ಇದು ಬರಬಾರ್ದು ಅಂದರೆ ಏನು ಮಾಡಬೇಕು? ಸೊ ಅದನ್ನು ನೋಡೋಣ. ಲೇಟಾಗಿ ಊಟ ಮಾಡೋದ್ರಿಂದ visceral fat ಜಾಸ್ತಿ ಆಗ್ತಿದೆ ಅಂತ ಹೇಳ್ತಾ ಇದ್ದೀವಿ. ಹಂಗಾರೆ ಏನು ಊಟ ಮಾಡೋದ್ರಿಂದ ಲೇಟಾಗಿ? ಈಗ ಉದಾಹರಣೆಗೆ ಪರೋಟ, ರೋಟಿ, ನಾನು ಈ ಥರದ್ದೆಲ್ಲ ಊಟ ಮಾಡ್ತೀವಿ ನೈಟ್. ಈ ಊಟಕ್ಕೆ ಕಾಂಬಿನೇಷನಾಗಿ ಏನು ತಿಂತೀವಿ? ಚಿಕನ್ ಮಸಾಲ, ಬಟರ್ ಮಸಾಲ, ಮತ್ತು ರೈಸ್ ಅಂತ chicken biryani, fried rice. Vegetarians ಆದರೆ ವೆಜಿಟೇರಿಯನ್ ತಿಂತಾರೆ, ನಾನ್ ವೆಜಿಟೇರಿಯನ್ ಆದರೆ ನಾನ್ ವೆಜಿಟೇರಿಯನ್ ತಿಂತಾರೆ. ಸೊ ಅಲ್ಲಿಗೆ ಎಣ್ಣೆ ಪದಾರ್ಥ ಜಾಸ್ತಿ ಇರೋ ಆಹಾರನೇ ಮ್ಯಾಕ್ಸಿಮಮ್ ತಿಂತಾರೆ, ಎಗ್ ರೈಸ್ ತಿಂತಾರೆ, ನೀವು ನೋಡ್ತಿರ್ಬೋದು. ಸೊ ಒಂಬತ್ತು ಗಂಟೆ ನಂತರ ಇವಾಗ ನಾನು ಹೇಳಿರೋ ಆಹಾರಗಳನ್ನ ಯಾರು ಹೆಚ್ಚಾಗಿ ಸೇವಿಸ್ತೀರಾ ಮತ್ತು ಇದರಲ್ಲಿ ಕೊಬ್ಬಿನ ಅಂಶ ಜಾಸ್ತಿ ಇರೋದ್ರಿಂದ ನೀವು ಮಲಗಿದ ತಕ್ಷಣ ನಿಮ್ಮ ದೇಹದಲ್ಲಿ visceral fat level ಹೆಚ್ಚಾಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇವಾಗ visceral fat level ಒಂದರಿಂದ ಒಂಬತ್ತರ ಒಳಗಡೆ ಒಂದು ಸಿಕ್ಸ್ ಪರ್ಸೆಂಟ್ ಇರಬೇಕು ಅಂತಿದೆ ಚೆಕಪ್ ಮಾಡಿದಾಗ. So visceral fat six percent ಇದ್ದರೆ is good ಅಂತ. ಸೊ ಯಾರು ಇವಾಗ ನಾನು ಹೇಳಿರೋ ಆಹಾರ, ನಾನು ಏನೇನು ಆಹಾರ ಹೇಳಿದೆ, ಈ ಥರ ಆಹಾರ ತಿಂತಾ ಇದ್ದರೆ ನಿಮ್ಮದು visceral fat level ಹೆಚ್ಚಾಗ್ತಾ ಹೋಗುತ್ತೆ. ಅಂದರೆ ಒಂದರಿಂದ ಒಂಬತ್ತರ ಒಳಗೆ ಇರೋ ಇರಬೇಕಾಗಿರೋ ಫ್ಯಾಟು ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು ಈ ಥರ ಕ್ರಾಸ್ ಆದರೆ, ಅಂದರೆ ಹೆಚ್ಚಾದರೆ visceral fat, ಇಂಥವ್ರಿಗೆ ಸುಸ್ತು ಆಯಾಸ ಜಾಸ್ತಿ ಆಗುತ್ತೆ. ಸುಸ್ತು ಆಯಾಸ ಆದಾಗ ಇವರು ಯಾವುದೇ ಹಾಸ್ಪಿಟ್ಲಲ್ಲಿ ತೋರಿಸಿದ್ರು ರಿಪೋರ್ಟ್ ನಾರ್ಮಲ್ಲೇ ಬರುತ್ತೆ, ಬಟ್ ಸುಸ್ತು ಆಯಾಸ ಅಂತಾರೆ. ಸೊ ಅವರಿಗೆ visceral fat level ಚೆಕ್ ಮಾಡಿಸಿದ್ರೆ ಮಾತ್ರ ಅರ್ಥ ಆಗುತ್ತೆ, ಓಕೆ ನನ್ನ ದೇಹದಲ್ಲಿ visceral fat level ಜಾಸ್ತಿ ಆಗ್ತಿದೆ, ಅದಕ್ಕಾಗಿ ನನಗೆ ಸುಸ್ತು ಆಯಾಸ ಆಗಿದೆ ಅನ್ನೋದು ಅವಾಗ ಗೊತ್ತಾಗುತ್ತೆ. ಸರಿನಾ? ನಿಮ್ಮಲ್ಲಿ ಯಾರಿಗೆ ಸುಸ್ತು ಆಯಾಸ ಆದರೂ ಇಮಿಡಿಯೇಟ್ ನಿಮ್ಮ ದೇಹದಲ್ಲಿರೋ visceral fat ನೀವು ಚೆಕ್ ಮಾಡಿಸ್ಬೇಕು. ಆದರೆ ಇವಾಗ ಒಂದು visceral fat ನಿಮಗೆ ಜಾಸ್ತಿನೂ ಆಗಬಾರ್ದು. ಒಂದು ವೇಳೆ ಇವಾಗ ಹೆಚ್ಚಾಗಿ ಸುಸ್ತು ಆಯಾಸ ಬಂದಿದ್ದರೆ ನೀವೇನು ಮಾಡಬೇಕಂದ್ರೆ ಪ್ರತಿ ದಿವಸ ರಾತ್ರಿ ಎಂಟು ಗಂಟೆ ಒಳಗಡೆ ಊಟ ಮಾಡಬೇಕು. ನೀವು ಏನು ಊಟ ಮಾಡ್ತೀರೋ ಅದರಲ್ಲಿ ಹೆಚ್ಚು ಕೊಬ್ಬಿನಾಂಶ ಇರಬಾರ್ದು. ಈ ನಮ್ಮ ಸೌತ್ ಇಂಡಿಯನ್ಸ್ ಅಂದರೆ ಗೊತ್ತಿರುತ್ತೆ, ರಾಗಿ ಮುದ್ದೆ, ಜೋಳದ ರೊಟ್ಟಿ, ಅಕ್ಕಿ ರೊಟ್ಟಿ, ಪಲ್ಯಗಳು, ಸೊ ಈ ಥರದ್ದು ಎಂಟು ಗಂಟೆ ಒಳಗಡೆ ಊಟ ಮಾಡಬೇಕು. ಮತ್ತು ಇದಕ್ಕೆ ಒಂದು ಡೌಟ್ ಏನಂದರೆ, ಎಂಟು ಗಂಟೆ ಊಟ ಮಾಡಿದ್ರೆ ನಿಮ್ಗೆ ಹನ್ನೊಂದು ಗಂಟೆಗೆ ಹಶ್ವಾಗುತ್ತೆ ಅಂತ ಒಂದು ಫೀಲಿಂಗಲ್ಲಿ ಇರ್ತಾರೆ ತುಂಬ ಜನ. ಸೊ ನೀವೇನು ಮಾಡಬೇಕು, ಹತ್ತು ಗಂಟೆಗೆ ಹಣ್ಣುಗಳನ್ನ ಜಾಸ್ತಿ ತಿನ್ನಬೇಕು. ಒಂದು ಆ್ಯಪಲ್ ತಿನ್ಬೋದು, ಬಾಳೆಹಣ್ಣು ತಿನ್ಬೋದು, ದಾಳಿಂಬೆ ಹಣ್ಣು ತಿನ್ಬೋದು, ಅಟ್ಲೀಸ್ಟ್ ಒಂದು ಎರಡರಿಂದ ಮೂರು ಥರದ ಹಣ್ಣಾದ್ರು ತಿನ್ನಬೇಕು ಮಲಗೋಕ್ಕೂ ಮುಂಚೆ ಒಂದು ಒಂಬತ್ತುವರೆ ಹತ್ತು ಗಂಟೆ ಹಂಗೆ. ಸೊ ಇವಾಗ ಏನಾಗುತ್ತೆ, ಕಾಲಕ್ರಮೇಣ ಅಂದರೆ ತಿಂಗಳು ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು ಇದೇ ಥರ ನೀವು ಎಂಟು ಗಂಟೆ ಒಳಗಡೆ ಒಳ್ಳೆ ಊಟ ಮಾಡಿ ಒಂಬತ್ತುವರೆ ಹತ್ತು ಗಂಟೆ ಹಂಗೆ ಮಲಗೋಕ್ಕಿಂತ ಮುಂಚೆ ಒಂದು ಮೂರ್ನಾಲ್ಕು ಥರದ ಹಣ್ಣು ತಿಂದು ಮಲಗಿದರೆ ನಿಮ್ಮ ದೇಹದಲ್ಲಿ visceral fat level ಜಾಸ್ತಿ ಆಗೋದೇ ಇಲ್ಲ ಲೈಫ್ ಲಾಂಗ್. ಸೊ ಯಾರಿಗಾದ್ರು ಜಾಸ್ತಿ ಆಗಿ visceral fat, ಸುಸ್ತು ಆಯಾಸ ಏನಾದ್ರು ಬಂದು ಯಾವುದೇ ಡಾಕ್ಟ್ರ್ ಹತ್ರ ತೋರಿಸಿದ್ರು ರಿಪೋರ್ಟ್ ಎಲ್ಲ ನಾರ್ಮಲ್ ಬರ್ತಿದೆ, ಬಟ್ ಸುಸ್ತು ಆಯಾಸ ಹೋಗ್ತಾ ಇಲ್ಲ, ನೀವು ಈ ಕೆಲಸ ಮಾಡಿದ್ರು ಕೂಡ ನಿಮಗೂ ನಾರ್ಮಲ್ ಆಗುತ್ತೆ, ಯಾವುದೇ ಪ್ರಾಬ್ಲಮ್ಸ್ ಅಂತ ಏನಾಗಲ್ಲ. ಮತ್ತು ಇನ್ನೊಂದು, visceral fat level ಜಾಸ್ತಿ ಆಗಿಲ್ಲ ಅಂದರೆ ಹಾರ್ಟ್ ಹಾರ್ಟಿಗೆ ಸಂಬಂಧಪಟ್ಟರೆ ಯಾವ ಪ್ರಾಬ್ಲಮ್ಸು ಬರಲ್ಲ. ನೀವು ಹೇಳಿ, ಎಂಟು ಗಂಟೆ ಒಳಗಡೆ ಯಾವ್ದಾದ್ರು ಒಬ್ಬ ವ್ಯಕ್ತಿ ಊಟ ಮಾಡಿ ಹತ್ತು ಗಂಟೆಗೆ ಒಂದು ಮೂರ್ನಾಲ್ಕು ಥರದ ಹಣ್ಣು ತಿಂದು ಮಲಗಿದ ಅಂದರೆ ಯಾವ ಪ್ರಾಬ್ಲಮ್ಸ್ ಬರ್ಬೋದು? ಹಾರ್ಟ್ ಪ್ರಾಬ್ಲಮ್ಸು. ಮತ್ತು ಹಾರ್ಟ್ ಹಾಸ್ಪಿಟ್ಲ್ಗಳೆಲ್ಲ ಮುಚ್ಚಬೇಕಾಗತ್ತೇನೋ ಜನಗಳು ಎಲ್ಲರೂ ಅದನ್ನು ಮಾಡಿದರೆ. ಯಾರು ಮಾಡ್ತಾರಾ? ಅದು ಡೌಟು, ಮಾಡ್ತಿರೋ ಇಲ್ಲೋ, ವಿಡಿಯೋ ನೋಡಿದಾರೋ ಇಲ್ಲ, ಒಂದು ದಿವಸ ನೋಡಿ ಒಂದು ದಿವಸ ಮಾಡ್ಬೋದು. ಬಟ್ ಮಾಡಿ, ಲೈಫ್ ಲಾಂಗ್ ಯಾರು ಎಂಟು ಗಂಟೆ ಒಳಗಡೆ ಆಹಾರ ತಿಂತೀರಾ, ಹತ್ತು ಗಂಟೆಗೆ ಮಲಗೋಕ್ಕಿಂತ ಮುಂಚೆ ಒಂದು ಎರಡರಿಂದ ಮೂರು ಥರದ ಹಣ್ಣು ನೀವು ತಿಂದು ಮಲಗೋದ್ರಿಂದ ನಿಮ್ಮ ದೇಹದಲ್ಲಿ visceral fat ಜಾಸ್ತಿ ಆಗಲ್ಲ. visceral fat ಜಾಸ್ತಿ ಆಗಿಲ್ಲ ಅಂದರೆ ನಿಮಗೆ ಸುಸ್ತು ಆಯಾಸ ಅಂತ ಏನೂ ಬರಲ್ಲ, ಹಾರ್ಟಿಗೆ ಸಂಬಂಧಪಟ್ಟಿರೋದು ಯಾವುದೇ ಪ್ರಾಬ್ಲಮ್ಸ್ ಬರಲ್ಲ. ಅದೇ ನಾವು ಈ ವಿಡಿಯೋದಲ್ಲಿ ಹೇಳೋ ಥರ ಏನಾದ್ರು ಒಂಬತ್ತುವರೆ ಹತ್ತು ಗಂಟೆಗೆ ಕೊಬ್ಬಿನಾಂಶ ಇರೋ ಆಹಾರನ ಜಾಸ್ತಿ ತಿಂದರೆ ಹಂಡ್ರೆಡ್ ಪರ್ಸೆಂಟ್ ನೋ ಡೌಟ್ ನಿಮ್ಮ ದೇಹದಲ್ಲಿ visceral fat level ಜಾಸ್ತಿ ಆಗೇ ಆಗುತ್ತೆ. ಮತ್ತು ಅದರಿಂದಾಗಿ ಸುಸ್ತು ಆಯಾಸ ಆಗೇ ಆಗುತ್ತೆ, ಮತ್ತು ಹಾರ್ಟಿಗೆ ಸಂಬಂಧಪಟ್ಟರೆ ಯಾವ ಪ್ರಾಬ್ಲಮ್ಸ್ ಬೇಕಾದ್ರೂ ಬರಬಹುದು. ಓಕೆನಾ?
ಸೊ ಹಣ್ಣುಗಳನ್ನ ಚೆನ್ನಾಗಿ ಊಟ ಮಾಡಿ. ಸೊ ಅದರಿಂದಾಗಿ ನಿಮಗೆ visceral fat ನಾರ್ಮಲ್ ಇರುತ್ತೆ ಯಾವಾಗಲೂ. ಸೊ visceral fat ಅಂದರೆ ಏನಿಲ್ಲ, ಇಲ್ಲಿ ನೀವು ನೋಡ್ಬೋದು ನಾರ್ಮಲ್ ಹಾರ್ಟ್ ಅಂದರೆ ಈ ಥರ ಇರುತ್ತೆ. ಆ್ಯಕ್ಚುಲಿ visceral fat ಬೆಳೆದಿರೋ ಹಾರ್ಟ್ ಅಂದರೆ ಸೊ ಹಾರ್ಟ್ ಮೇಲ್ಗಡೆ ಈ ಥರ ಹಳದಿ ಕಲರೆಲ್ಲ ಇರುತ್ತೆ. ಇವಾಗ ನೀವು ನಾನ್ ವೆಜಿಟೇ ನಾನ್ ವೆಜಿಟೇರಿಯನ್ಸ್ ಆಗಿದ್ದರೆ ನೀವು, ಸೊ ಇವಾಗ ನನ್ನ ಫ್ರೆಂಡ್ಸ್ಗಳು ತುಂಬ ಮಾತಾಡೋದು ಕೇಳೀನಿ, ಈ ಮಾರಿ ಹಬ್ಬಕ್ಕೆಲ್ಲ ಹೋದಾಗ ಕುರಿ ಕಡ್ದಾಗ ಅವ್ರು ಏನು ಹೇಳ್ತಾರೆ, ಇಲ್ಲ ಇದ್ರಲ್ಲಿ ಚರ್ಬಿ ಜಾಸ್ತಿ ಇದೆ, ಮಾಂಸನೇ ಇಲ್ಲ ಅಂತಾರೆ. ಸೊ ಮಾಂಸ ಇರೋ ಹಾರ್ಟ್ ಅಂದರೆ ಈ ಥರ ಇರುತ್ತೆ, ಚರ್ಬಿ ಇದ್ದರೆ ಈ ಥರ ಹಳದಿ ಕಲರ್. ಅಂದರೆ ನಾನು ಈ ವಿಡಿಯೋದಲ್ಲಿ ಹೇಳೋ ಥರ ಲೇಟಾಗಿ ಊಟ ಮಾಡಿದರೆ, ಮತ್ತೊಂದು ಸರಿ ಹೇಳ್ತಾ ಇದ್ದೀನಿ, ಒಂಬತ್ತು ಗಂಟೆ ನಂತರ ಕೊಬ್ಬಿನಾಂಶ ಹೆಚ್ಚಿರೋ ಅಂಥದ್ದು egg rice, fried rice, paratha, masala items, ಅದರಲ್ಲಿ ಹೆಚ್ಚು ಕೊಬ್ಬಿನಾಂಶ ಇರೋದ್ರಿಂದ ಅದನ್ನು ತಿಂದು ಮಲಗಿದ ತಕ್ಷಣ ಈ ಥರ ಹಾರ್ಟಲ್ಲಿ visceral fat ಹೆಚ್ಚಾಗ್ಬಿಡುತ್ತೆ. visceral fat ಹೆಚ್ಚಾದಾಗ ಸುಸ್ತು ಆಯಾಸ ಜಾಸ್ತಿ ಆಗುತ್ತೆ, ಮತ್ತು ಹಾರ್ಟಿಗೆ ಸಂಬಂಧಪಟ್ಟಿರೋ ಪ್ರಾಬ್ಲಮ್ಸ್ ಬರ್ಬೋದು. ಮೂವತ್ತು ವರ್ಷಕ್ಕಿಂತ ಜಾಸ್ತಿ ಇರೋರಿಗೆ, ಇತ್ತೀಚೆಗೆ ಮೂವತ್ತು ವರ್ಷದ ಒಳಗಡೆ ಇರೋರಿಗೆ ಹಾರ್ಟ್ ಪ್ರಾಬ್ಲಮ್ಸು, ಎಲ್ಲೆಲ್ಲೋ ಹಾರ್ಟ್ ಅಟ್ಯಾಕ್ ಆಯಿತು ಅಂತ ಹೇಳ್ತಾರೆ. ಬೈಕಲ್ಲಿ ಹೋಗ್ತಾ ಆಯಿತು, ಮಲಗಿದ್ರು ಆಯಿತು, ಆ ಸಮ ಕೆಲಸ ಮಾಡ್ತಾಯಿದ್ರು ಆಯಿತು, ಹಿಂಗೆಲ್ಲ ಹೇಳ್ತಾರಲ್ವ. ಸೊ ರೀಸನ್ ಇದೆ, visceral ಫ್ಯಾಟೇ, ಮತ್ತಿನ್ನೇನೂ ಅಲ್ಲ. ಸೊ ಹಾಗಾಗಿ ಲೇಟಾಗಿ ಊಟ ಮಾಡಬೇಡಿ, ಒಂದು ಎಂಟು ಗಂಟೆ ಒಳಗಡೆ ಊಟ ಮುಗಿಸಿ. ಊಟ ಬೇಗ ಮಾಡಿದರೆ ನನಗೆ ಹತ್ತು ಗಂಟೆಗೆ ಹಶ್ವಾಗತ್ತೆ ಅನ್ನೋರು ಹತ್ತು ಗಂಟೆ ಚೆನ್ನಾಗಿ ಹಣ್ಣು ತಿನ್ನಿ. ಒಂದು ವೇಳೆ visceral fat ಜಾಸ್ತಿ ಆಗಿದ್ದರೆ ಅದು ಕಡಿಮೆ ಕೂಡ ಆಗುತ್ತೆ. ಓಕೆನಾ? ನಾನು ಇವತ್ತೊಬ್ಬರು ಮಾರ್ನಿಂಗ್ ಫೋನ್ ಮಾಡಿದರು. ಆ್ಯಕ್ಚುಲಿ ಈ ವಿಡಿಯೋ ಮಾಡೋಕ್ಕೆ ರೀಸನ್ ಇವತ್ತೊಬ್ಬರು ಮಾರ್ನಿಂಗ್ ಕಾಲ್ ಮಾಡಿದರು. ಆ ಕಾಲಲ್ಲಿ ಅವ್ರು ಹೇಳಿ ಹೇಳಿದ್ದೇನೆಂದರೆ, ಅವ್ರ ಹಸ್ಬೆಂಡು ಹಾರ್ಟ್ ಪ್ರಾಬ್ಲಮ್ ಆಗಿ ತೀರ್ಕೊಂಡ್ರು, ನನಗೆ ಮೂರು ಜನ ಮಕ್ಕಳು, ಮತ್ತು ನನಗೆ ಹೇಗೆ ವರ್ಕ್ ಮಾಡಬೇಕು ಏನು ಅಂತ ಗೊತ್ತಾಗ್ತಾ ಇಲ್ಲ, ಎಲ್ಲರೂ ವರ್ಕ್ ಇದೆಯಾ ಅಂತ ಹಿಂಗೇನೋ ರೀಸನಿಗೆ ಕಾಲ್ ಮಾಡಿದರು. ನೋಡಿ, ಹಾರ್ಟ್ ಪ್ರಾಬ್ಲಮ್ಸ್ ಬಂದು ಹೇಗೆ ತೀರ್ಕೊತಾ ಇದ್ದಾರೆ ಜಸ್ಟ್ ಒಂದು visceral ಫ್ಯಾಟಿಂದ. ಮತ್ತು ಇದು ಡಾಕ್ಟರ್ಸ್ ಎಲ್ಲ ನಿಮ್ಮದು visceral fat ಹೆಚ್ಚಾಗಿದೆ ಇದನ್ನೆಲ್ಲ ಅವ್ರು ಹೇಳಲ್ಲ, ಮತ್ತು ಅವ್ರಿಗೆ ಸಂಬಂಧಪಟ್ಟಿರೋ ವಿಚಾರ ಅಲ್ಲ ಅದು visceral fat ಅನ್ನೋದು, ಅವ್ರು ಓದಿರೋದು ಬೇರೆ. ಸೊ visceral fat ಬಗ್ಗೆ ನೀವು ತಿಳ್ಕೊಬೇಕಂದ್ರೆ ಹೆಲ್ತ್ ಕೋಚು, ವೆಲ್ನೆಸ್ ಕೋಚ್ಗಳ ಹತ್ರ ಮಾತ್ರ ನೀವು visceral fat ಬಗ್ಗೆ ತಿಳ್ಕೊಬೋದು. ಓಕೆನಾ? ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ತುಂಬ ಜನಗಳಿಗೆ. ಮತ್ತು ನಿಮಗೇನಾದ್ರು visceral fat ನಿಮ್ದು ಎಷ್ಟಿದೆ ಅಂತ ಚೆಕಪ್ ಮಾಡ್ಕೊಬೇಕಂದ್ರೆ ನಮ್ಮ ಸೆಂಟ್ರಲ್ಲಿ ಫ್ರೀ ಇರುತ್ತೆ. ಸೊ ಬಂದು ಚೆಕ್ ಮಾಡ್ಕೊಳ್ಳಿ. ಕೆಳಗಡೆ ಕಾಣ್ತಾ ಇರೋ ನಂಬರಿಗೆ ಕಾಲ್ ಮಾಡಿ ಕನ್ಸಲ್ಟ್ ಮಾಡ್ಬೋದು. ಅಥವಾ ನೀವೇನಾದ್ರು ಬೇರೆ ಸಿಟಿಯಲ್ಲಿ ಇದ್ದೀರಾ ಅಂದರೆ ಫೋನ್ ಮಾಡಿ. ಸೊ ನಮ್ಮ ಕೊಲೀಗ್ಸ್ ಎಲ್ಲ ಬೇರೆ ಬೇರೆ ಸಿಟಿಯಲ್ಲಿ ವರ್ಕ್ ಮಾಡೋದ್ರಿಂದ ಸೊ ನಾವು ನಿಮಗೆ ಅಲ್ಲೇ ಅಡ್ರೆಸ್ ಹೇಳ್ತೀವಿ. ಸೊ ನೀವು ಅಲ್ಲಿ ಹೋಗಿ ನಿಮ್ಮ visceral fat ಫ್ರೀಯಾಗಿ ಚೆಕ್ ಮಾಡಿಸ್ಕೊಬೋದು. Thank you.